Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ಇವತ್ತಿನ ಬ್ಲಾಗಲ್ಲಿ ಏನಂತ ನಿಮ್ಗೆ ಆಲ್ರೆಡಿ ತಮ್ಲೈನ್ನ ನೋಡಿ ಗೊತ್ತಾಗಿರುತ್ತೆ. ಏನಪ್ಪ ಇವರು ಸೀರಿಯಲ್ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು, ನಾನಿವತ್ತು ಸೀತಾರಾಮ ಸೀರಿಯಲ್ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಏನಂತ ಹೇಳಿದ್ರೆ, ಅದರಲ್ಲಿ ನನ್ನ ಅತ್ತೆ ಮಗ ಒಂದು ಕ್ಯಾರೆಕ್ಟರ್ನ ಮಾಡ್ತಾಯಿದ್ದಾನೆ, ಒಂದು ಜೂನಿಯರ್ ಕ್ಯಾರೆಕ್ಟ್ರು, ಸಹ ಕಲಾವಿದ ಆಗಿ ನಟನೆನ ಮಾಡ್ತಾಯಿದ್ದಾನೆ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಸೊ ಯಾರೆಲ್ಲ ಸೀತಾರಾಮ ಸೀರಿಯಲ್ನ ನೋಡ್ತಾ ಇದ್ದೀರಾ ಕಮೆಂಟ್ನ ಮಾಡಿ. ಅದರಲ್ಲಿ ನಿಮಗೆ ಯಾರ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ನಮಗಂತೂ ಸಿಹಿ ಪುಟ್ಟಿ ಕ್ಯಾರೆಕ್ಟರ್ ಇಷ್ಟ ಆಗುತ್ತೆ, ಜೊತೆಗೆ ಸೀತಾರಾಮನ್ ಕ್ಯಾರೆಕ್ಟರ್ ಕೂಡ ಇಷ್ಟ ಆಗುತ್ತೆ. ಅದು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅವರು. ನಮ್ಮ ಅತ್ತೆ ಮಗ, ನಮ್ಮ ಅತ್ತೆ ಅಂದರೆ ನಮ್ಮ ತಂದೆಯ ತಂಗಿ ಮಗ ಮಹೇಶ್ ಅಂತ ಏನು ಹೇಳಿ ಅವನ ಹೆಸರು. ಅವನು ಸೀತಾರಾಮ ಸೀರಿಯಲಲ್ಲಿ ಸಹ ಕಲಾವಿದ ಆಗಿ ನಟನೆಯನ್ನು ಮಾಡ್ತಾ ಇದ್ದಾನೆ. ಯಾವುದು ಅಂತ ಹೇಳಿದ್ರೆ, ನೀವು ಸೀತಾರಾಮ ಧಾರಾವಾಹಿನ ನೋಡ್ತಾ ಇದ್ದೀರಾ ಅಂದರೆ ಇವಾಗ ನಿಮಗೆ ಗೊತ್ತಿರುತ್ತೆ, ಸಿಹಿ ಪಾತ್ರಧಾರಿ ಎಂಡಾಗಿದೆ. ಆದರೆ ಅದರದ್ದು ಕಂಟಿನ್ಯೂಷನ್ ಆಗಿ ಎರಡನೇ ಶೇಡಲ್ಲಿ ಸುಬ್ಬಿ ಅನ್ನೋ ಕ್ಯಾರೆಕ್ಟರ್ನ ಮಾಡಿಸ್ತಾ ಇದ್ದಾರೆ ಆ ಮಗು ಕೈಯಲ್ಲಿ. ಅವರ ಜೊತೆ ಇರುವಂತಹ ಒಂದು ಕ್ಯಾರೆಕ್ಟರು ಮಹೇಶಂದು. ಅದರಲ್ಲಿ ಅವನ ಹೆಸರೇನು, ಸಾರಿ ಮರ್ತೋಗ್ಬಿಟ್ಟೆ. ಅವನ ಹೆಸರು ಏನು, ಗಿಲ್ಲಿ ಅಲ್ಲ, ಸಾರಿ ಏನೋ ಇತ್ತು, ಮರ್ತೋಗ್ಬಿಟ್ಟೆ ಸಾರಿ. ಆ ಹುಡುಗಿ ಜೊತೆ ನಾಲ್ಕು ಜನ ಏನಿರ್ತಾರಲ್ವ, ಅವರದ್ದು ಒಂದು ಕಳ್ಳತನದ ಗ್ರೂಪ್ ಇರುತ್ತೆ. ನಾಲ್ಕು ಜನ ಏನಿರ್ತಾರಲ್ವ, ಅದರಲ್ಲಿ ಒಬ್ಬ ನನ್ನ ಅತ್ತೆ ಮಗ ಮಹೇಶ್ ಅಂತ ಹೇಳಿ ಕುಳ್ಳಕ್ಕಿರ್ತಾನೆ ನೋಡಿ ಅವನೇ. ಸೊ ಅವನು ಇದೇ ಫಸ್ಟು ಧಾರಾವಾಹಿ ಏನಲ್ಲ, ಎರಡನೇ ಧಾರಾ ಸಾರಿ ಮೂರು ನಾಲ್ಕನೇ ಧಾರಾವಾಹಿ ಅಂದ್ಕೊತೀನಿ ಇದು. ಮೊದಲು ಯಾವುದು ಸತ್ಯ ಧಾರಾವಾಹಿಯಲ್ಲಿ ಮಾಡ್ತಾಯಿದ್ದ. ಫಸ್ಟು ಒಂದು ಧಾರಾವಾಹಿ ಅಂತ ಮಾಡಿದ್ದು ಸತ್ಯನೇ ಅಂತ ಅಂದ್ಕೊತೀನಿ. ಸತ್ಯ ಧಾರಾವಾಹಿಯಲ್ಲಿ ಗೌತಮಿ ಅವರ ಜೊತೆ, ಈಗ ಬಿಗ್ ಬಾಸಲ್ಲಿ ಏನಿದಾರಲ್ವ ಗೌತಮಿ ಅವರ ಜೊತೆ ಅವ್ರದ್ದು ಗ್ಯಾರೇಜ್ ಗ್ಯಾಂಗ್ ಏನಿತ್ತಲ್ವ, ಹುಡುಗರ ಗ್ಯಾಂಗು, ಅದರಲ್ಲಿ ಕೂಡ ಗಿಲ್ಲಿ ಅನ್ನೋ ಒಂದು ಪಾತ್ರನ ಮಾಡಿದ್ದ. ಅದಾಗಿದ್ಮೇಲೆ ನೀನಾದೇನಾ ಅಂತ ಒಂದು ಬರ್ತಾಯಿತ್ತು ಸುವರ್ಣದಲ್ಲಿ, ಅದರಲ್ಲೂ ಕೂಡ ಒಂದು ಪಾತ್ರನ ಮಾಡಿದ್ದ. ಅದಾದಮೇಲೆ ರಾಮಾಚಾರಿಯಲ್ಲಿ ಕೂಡ ಮಾಡಿದ್ದ. ಅದರಲ್ಲಿ ಒಂದು ಎರಡು ಮೂರು ಎಪಿಸೋಡ್ ಬಂದೇನೋ ಅಷ್ಟೇ. ಈಗ ಸೀತಾರಾಮದಲ್ಲಿ ಅಟ್ ಪ್ರೆಸೆಂಟ್ ಸೀತಾರಾಮದಲ್ಲಿ ಮಾಡ್ತಾಯಿದ್ದಾನೆ. ಅದರಲ್ಲಿ ಇನ್ನೂ ಒಂದು ವಾರ ಏನೋ ಶೂಟಿಂಗ್ ಇದೆ ಅದು ಅಂತ ಹೇಳಿ ಹೇಳ್ದ. ಸೊ ಇನ್ನೊಂದಷ್ಟು ದಿವಸ ಅಂದರೆ ಇದು ಸ್ಲಮ್ಮದು ಪಾರ್ಟ್ ಏನಿದೆ ಅಷ್ಟು ಬರ್ಬೋದು ಅಂತ ಅಂದ್ಕೊತೀನಿ. ಆ ಸ್ಲಮ್ಮನ್ನು ಡೆಮಾಲಿಷ್ ಮಾಡಿ ಅದನ್ನು ಹೊಸದು ತಗೊಳ್ಳೋ ತನಕ ಅಥವಾ ಸಿಹಿ ಸ್ಥಾನಕ್ಕೆ ಆ ಸುಬ್ಬಿ ಕ್ಯಾರೆಕ್ಟ್ರು ಬರೋ ತನಕ ಇರುತ್ತೆ ಅಂತ ಅಂದ್ಕೊತೀನಿ. ಅದು ಒಂದು ಸ ಒಂದಷ್ಟು ದಿನ ಬರ್ಬೋದೇನೋ. ಮತ್ತು ಇನ್ನೂ ಒಂದೆರಡು ಪ್ರಾಜೆಕ್ಟ್ ಇದೆ ಅಂತ ಹೇಳಿ ಹೇಳ್ದ. ಬಟ್ ಅದ್ರದ್ದು ಹೆಸರೆಲ್ಲ ಹೇಳೋ ಹಾಗಿಲ್ಲ ಇವಾಗ, ಅದು ಸ್ಟಾರ್ಟ್ ಆದಮೇಲೆ ಹೇಳಬೇಕು ಅಂತ ಹೇಳಿ ಹೇಳ್ದ. ಹಾಗಾಗಿ ಅದ್ರದ್ದು ಅದ್ರದ್ದು ಹೇಳೋ ಹಂಗಿಲ್ಲ ಹೆಸರು. ಮತ್ತು ಬರೀ ಧಾರಾವಾಹಿ ಅಲ್ಲ, ಸಿನಿಮಾದಲ್ಲಿ ಕೂಡ ಮಾಡಿದ್ದಾನೆ. ತುಂಬ ಸಿನಿಮಾಗಳಲ್ಲಿ ಮಾಡಿದ್ದಾನೆ. ಅದರಲ್ಲಿ ದೃಶ್ಯದಲ್ಲಿ, ದೃಶ್ಯ ಟು ದೃಶ್ಯ ಟೂನಲ್ಲಿ ಮಾಡಿದ್ದಾನೆ. ಅದರಲ್ಲಿ ತುಂಬ ಒಳ್ಳೆ ಕ್ಯಾರೆಕ್ಟರ್ ಅಂತ ಹೇಳಿ ಹೇಳ್ಬೋದು. ಸತ್ಯ ಧಾರಾವಾಹಿ ನೀವು ನೋಡಿರ್ತೀರ ಅಂದರೆ ಅದರಲ್ಲಿ ಫುಲ್ ಕ್ಯಾರೆಕ್ಟರ್ ಬರ್ತಾಯಿದ್ದ. ಒಂದು ಅದು ಅವರು ಮದುವೆ ಆಗಿ, ಸತ್ಯ ಪಾತ್ರಧಾರಿ ಮದುವೆ ಆಗಿ ಗಂಡನ ಮನೆಗೆ ಹೋಗೋ ತನಕನೂ ಒಂದು ಕ್ಯಾರೆಕ್ಟರ್ ಇತ್ತು. ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ಇತ್ತು. ಮತ್ತು ನೀವು ಝೀ ಕನ್ನಡ ಅವಾರ್ಡ್ಸ್ ನೋಡಿದರೆ ಅದರಲ್ಲಿ ನಮ್ಮ ಅತ್ತೆ ಕೂಡ ಮಾತಾಡಿದರು. ಅವ್ರದ್ದು ನಾಲ್ಕು ಜನ ಸತ್ಯ ಜೊತೆ ಇದ್ದಂತಹ ನಾಲ್ಕು ಜನ ಹುಡುಗರದ್ದು ಏನು ಕ್ಯಾರೆಕ್ಟರ್ ಇತ್ತಲ್ಲ, ಅವ್ರ ಫ್ಯಾಮಿಲಿಯವ್ರ ಕೈಯಲ್ಲಿ ಮಾತಾಡಿಸಿದ್ರು. ಆವಾಗ ನಮ್ಮ ಅತ್ತೆ ಕೂಡ ಮಾತಾಡಿದರು. ಆವಾಗ ನಮಗೊಂದು ರೀತಿ ಪ್ರೌಡ್ ಫೀಲ್ ಅಂತ ಅನಿಸಿತ್ತು. ಆವಾಗ ನಾನು ಫುಲ್ಲು ಸ್ಟೇಟಸ್ ಎಲ್ಲ ಹಾಕ್ಕೊಂಡಿದ್ದೆ, ನಮ್ಮ ಅತ್ತೆ ಮಗ ಇದು, ನಮ್ಮ ಅತ್ತೆ ಮಗ ಇದು ಅಂತ ಹೇಳಿ. ಖುಷಿ ಆಗುತ್ತೆ ಅಲ್ವಾ, ನಮ್ಮ ಕಡೆಯವ್ರು ಯಾರೋ ಒಬ್ಬರು ಒಂದು ಒಳ್ಳೆ, ನಾವಂತೂ ಆ ಸ್ಟೇಜಿಗೆ ಹೋಗೋಕ್ಕಾಗಲ್ಲ. ಆ ಸ್ಟೇಜಿಗೆ ಹೋಗೋದಿರಲಿ, ಈಗ ಒಂದು ಸೀರಿಯಲ್ನವ್ರನ್ನ ಮಾತಾಡ್ಸೋದಕ್ಕೆ ಕೂಡ ಆಗಲ್ಲ ನಾವು. ಅವ್ರು ಎಲ್ಲಿರ್ತಾರೆ ಅಂತಲೂ ನಮಗೆ ಗೊತ್ತಿರಲ್ಲ. ಅಂಥದ್ರಲ್ಲಿ ಅವನು ಒಂದು ಸ್ಟೇಜ್ ಮೇಲೆ ಹೋಗಿ ಮಾತಾಡಿದ್ದಾನೆ ಅಂತಂದರೆ ಒಂಥರ ಖುಷಿ ಆಗುತ್ತೆ. ಒಳ್ಳೊಳ್ಳೆ ಫಿಲಮ್ಗಳು ಕೂಡ ಮಾಡ್ತಿದ್ದಾನೆ, ಬಟ್ ಅದ್ರದ್ದು ಹೆಸ್ರುಗಳು ನನಗೆ ಸರಿಯಾಗಿ ನೆನಪಾಗ್ತಿಲ್ಲ. ಒಂಥರ ನರ್ವಸ್ ಆಗಿಬಿಡ್ತೀವಿ ಕ್ಯಾಮ್ರಾ ಮುಂದೆ ಬಂದುಬಿಟ್ರೆ, ಹಾಗಾಗಿ ಸರಿಯಾಗಿ ನೆನಪಾಗ್ತಿಲ್ಲ. ದೃಶ್ಯ ಟು ಅಂತೂ ನನಗೆ ಬುಲ್ಬುಲಲ್ಲಿ ಕೂಡ ಒಂದು ಸೀನಲ್ಲಿ ಮಾಡಿದ್ದ, ಒಂದೇ ಒಂದು ಸೀನು ಅದು ಬುಲ್ಬುಲ್ ಫಿಲಮಲ್ಲಿ ಅದೊಂದು, ಮತ್ತು ದೃಶ್ಯದಲ್ಲಿ ಮಾಡಿದ್ದ. ಮತ್ತು ಇನ್ನೊಂದಷ್ಟು ಫಿಲಮ್ಗಳು ಯಾವುದ್ಯಾವುದೋ ಇದೆ, ಮರ್ತೋಗ್ಬಿಟ್ಟಿದ್ದೀನಿ, ನೆನಪಾಗ್ತಾಯಿಲ್ಲ. ಬಟ್ ತುಂಬ ಒಳ್ಳೆ, ಅಟ್ಲೀಸ್ಟ್ ಒಂದಷ್ಟು ಜನದ ಪರಿಚಯ ಅವನಿಗಂತೂ ಇದೆ, ಅದು ಖುಷಿ ಆಗುತ್ತೆ. ನಮ್ಮ ಅತ್ತೆ ಮಗ ಒಂದು ಸ್ಟೇಜಲ್ಲಿ ಹೋಗಿ ಒಂದಷ್ಟು ಜನರ ಪರಿಚಯ ಆಗಿದ್ದಾನೆ ಅಂತಂದರೆ ಖುಷಿ ಆಗುತ್ತೆ. ಸೊ ನೀವು ಇವಾಗ ಸದ್ಯದಲ್ಲಿ ಯಾರೆಲ್ಲ ಸೀತಾರಾಮ ಧಾರಾವಾಹಿನ ನೋಡ್ತಾಯಿದ್ದೀರಾ, ನೋಡಿ ಅವರ ಕ್ಯಾರೆಕ್ಟರ್ ಹೇಗೆ ನೋಡ್ತಿದ್ದೀರಾ ಅನ್ನೋದಾದರೆ ಕಮೆಂಟ್ನ ಮಾಡಿ. ಮತ್ತು ನಮ್ಮ ಅತ್ತೆ ಮಗ ಯಾರು ಅಂತ ಹೇಳಿ ಗೊತ್ತಾಯ್ತಾ ಅನ್ನೋದನ್ನು ಕೂಡ ಕಮೆಂಟ್ನ ಮಾಡಿ ತಿಳಿಸಿ ಅಂತ ಹೇಳ್ತಾ, ನಂದು ಒಂದು ಫೋಟೋ ನಮ್ಮ ಫ್ಯಾಮಿಲಿ ಜೊತೆ ಇರೋದೆಲ್ಲ ನಾನು ಫೋಟೋಸ್ನ ಆ್ಯಡ್ ಮಾಡ್ತೀನಿ, ಇಲ್ಲಿ ಸ್ಕ್ರೀನ್ ಮೇಲೆ ಆ್ಯಡ್ ಮಾಡ್ತೀನಿ ಅದು ಯಾರು ಅಂತ ಹೇಳ್ಬಿಟ್ಟು. ಸೊ ಅವನ ಜೊತೆ ನಾವು ಚಿಕ್ಕವರಿದ್ದಾಗೆಲ್ಲ ಒಡನಾಟ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಹೇಳ್ಬೋದು. ಅವನು ಎಸ್ ಎಸ್ ಎಲ್ ಸಿವರೆಗೂ ಕೂಡ ನಮ್ಮ ಮನೇಲಿ ಅಂದರೆ ನಮ್ಮ ಚಿಕ್ಕಪ್ಪ ಇನ್ನೊಬ್ರು ಇದ್ದಾರೆ, ಅವ್ರ ಮನೆಯಲ್ಲಿ ಇದ್ದಿದ್ದು. ಸೊ ತುಂಬ ಖುಷಿ ಆಗುತ್ತೆ ನಮ್ಮನೆ ಹುಡುಗ ಹೊರಗಡೆ ಹೋಗಿ ಹೆಸರು ಮಾಡಿ
ಹೊರಗಡೆ ಹೋಗಿ ಹೆಸರು ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಖುಷಿ ಆಗುತ್ತೆ. ಅವನ ಬಗ್ಗೆ ಹೇಳ್ಕೊಡೋಕೆ ಹೇಳ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಕೂಡ ಅಂತ ಅನಿಸುತ್ತೆ, ನಮ್ಮ ಫ್ಯಾಮಿಲಿಯವನು ಅಂತ ಹೇಳ್ಕೊಳ್ಳೋಕ್ಕೆ. ಸೊ ಇದಿಷ್ಟು ಅವನ ಬಗ್ಗೆ ಒಂದು ಮಾಹಿತಿ, ಒಂದು ಪುಟ್ಟ ವಿಡಿಯೋ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಮಾಡಿದೆ. ಸೊ.
ಹಾಗೆ ನಾನು ಮೊನ್ನೆ ಏನು ವೀಡಿಯೋ ಹಾಕಿದ್ನೋ, ವೀಡಿಯೋ ಸ್ಟಾಪ್ ಮಾಡ್ತೀನಿ ಅಂತ ಹೇಳಿ, ಆ ವಿಡಿಯೋಗೆ ತುಂಬ ಜನ ಇಲ್ಲಿ ಎದುರುಗಡೆ ಸಿಕ್ಕವರೆಲ್ಲ ತುಂಬ ಕೇಳ್ತಿದ್ದಾರೆ, ಏನಕ್ಕೆ ಸ್ಟಾಪ್ ಮಾಡ್ತೀನಿ ಅಂತ ಹಾಕ್ತಿದ್ದೀರಾ, ಸ್ಟಾಪ್ ಮಾಡಬೇಡಿ, ಹಾಕಿ, ನಾವು ನೋಡ್ತೀವಿ, ಬೇರೆಯವ್ರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ನೋಡ್ತೀವಿ, ಹಾಕಿ, ನಾವು ನೋಡ್ತೀವಿ, ವೀಡಿಯೋ ಮಾಡಿ ನೀವು, ಮಾಡಿ ನೀವು ಅಂತ ಹೇಳಿ ತುಂಬ ಜನ ಕೇಳ್ತಾ ಇದ್ದಾರೆ. ನನಗೆ ಅಟ್ಲೀಸ್ಟ್ ಇಷ್ಟು ಜನ ಕೇಳ್ತಿದ್ದಾರಲ್ಲ ಅಂತಲೇ ಒಂದು ಖುಷಿ ಆಗ್ತಾಯಿದೆ. ಜೊತೆಗೆ ಇವಾಗಲೂ ಕೂಡ ನಂದು ವಾಚ್ ಅವರ್ ಕಡಿಮೆ ಆಗಿದೆ, ಆದರೂ ಪರವಾಗಿಲ್ಲ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ನಾನು ಅರ್ನಿಂಗ್ಸ್ಗೋಸ್ಕರ ಏನು ವಿಡಿಯೋ ಮಾಡೋದಕ್ಕೆ ಶುರು ಮಾಡಿಲ್ಲ, ಹಾಗಾಗಿ ಪರವಾಗಿಲ್ಲ, ವಾಚ್ ಅವರ್ ಕಡಿಮೆ ಆದ್ರೂ ಪರವಾಗಿಲ್ಲ, ನಾನು ಖಂಡಿತ ವಿಡಿಯೋ ಮಾಡ್ತೀನಿ. ಇಷ್ಟು ಜನ ಕೇಳಿದ್ರಲ್ಲ, ಅದಕ್ಕೆ ಎಲ್ಲರಿಗೂ ತುಂಬಾ thanks. ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ತಿಳಿಸ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.